ದಾರಿ ತಪ್ಪ ಬಂದ್ವಿ. ನಾಲ್ಕು ಜನರಿಗೆ ಅನ್ನ ಹಾಕೋರವರು ಅಲ್ಲಿ ತೊಂದ್ರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವ್ರಿಗೇನಾದ್ರೂ ಆಯ್ತು ಅಂತಂದ್ರೆ ಹೆತ್ತವರು ಅವರೇ ಆಸರೆ ಅಂತ ಅನ್ಕೊಂಡಿರೋರು ತಡ್ಕೊಳಲ್ಲ ಅಮ್ಮ, ತಡ್ಕೊಳಲ್ಲ. ಅವ್ರ ಪರಿಸ್ಥಿತಿ ನೋಡ್ತಿದ್ರೆ ನನಗ್ ತುಂಬಾ ಭಯ ಆಗ್ತಿದೆ. ಅವ್ರ ಹಾಗೆ ಪ್ರಜ್ಞೆ ತಪ್ಪಿದ್ದಿರೋದನ್ನ ನೋಡ್ತಿದ್ರೆ ಯಾಕೋ ಕೈ ಕಾಲೇ ಆಡ್ತಿಲ್ಲ ಅಮ್ಮ. ಈಗ್ಲೇ ನನ್ನ ಜೀವನದಲ್ಲಿ ತುಂಬಾನೇ ಆರೋಪಗಳನ್ನ ಹೊತ್ತಿದ್ದೀನಿ. ಇವಾಗ ನನ್ ಜೊತೆ ಅವ್ರು ಬಂದಿದ್ದಾರೆ. ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನ್ ತಡ್ಕೊಳಲ್ಲ ಅಮ್ಮ, ನಾನ್ ತಡ್ಕೊಳಲ್ಲ. ಅದಕ್ಕೆ ನನ್ ಕೈ ಮುಗ್ದು ನಿನ್ನ ಹತ್ರ ಕೇಳ್ಕೊತಿದ್ದೀನಿ, ಅವ್ರನ್ನ ಕಾಪಾಡು, ಬಾಯ್ ಬಿಟ್ಟು ಮಾತಾಡೋ ಹಾಗೆ ಮಾಡು. Virat sir, Virat sir, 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 Virat sir,
Madhu,
Virat sir, ಹುಷಾರು sir, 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 Virat sir, ಇವಾಗ ಹೇಗಿದ್ದೀರಾ?
ಪರವಾಗಿಲ್ಲ ಮಧು, thank you.
ನೀವ್ ಹಾಗೆ ಪ್ರಜ್ಞೆ ತಪ್ಪಿದ್ದಿದ್ ನನ್ನ ನೋಡಿ ನನಗೆ ತುಂಬಾ ಭಯ ಆಗೋಯ್ತು ಸರ್. ಆದ್ರೆ ಆ ದೇವ್ರೆ ನಿಮ್ ಪ್ರಾಣ ಉಳಿಸಿದ್ದಾರೆ.
ಬಾಯಾರಿಕೆ ಆಗ್ತಾಯಿದೆ ಮಧು.
ಆಹಾ, ಸ್ವಲ್ಪ ಹೊತ್ತು ನೀರ್ ಕುಡಿಬಾರ್ದು ಸರ್. ನಾವ್ ಆದಷ್ಟು ಬೇಗ ಇಲ್ಲಿಂದ ಹೊರಟೋಗೋಣ ಸರ್.
ಆ
ಎದ್ದೇಳಿ ಸರ್.
ಆ.
ಸರ್.